ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಗಣಿಗಾರಿಕೆ ಈ ವಿಷಯದ ಕುರಿತು ಪ್ರಬಂಧವನ್ನು ನೋಡೋಣ. ಪೀಠಿಕೆ: ಭೂಮಿ ತಾಯಿಯ ಒಡಲಿನಲ್ಲಿ ಅಡಗಿರುವ ಸಂಪನ್ಮೂಲಗಳನ್ನು ಹೊರತೆಗೆಯುವ ಕಾರ್ಯವನ್ನು ಗಣಿಗಾರಿಕೆ ಎನ್ನುತ್ತೇವೆ. ಮಾನವನ ನಾಗರಿಕತೆಯ ಬೆಳವಣಿಗೆಗೆ ಗಣಿಗಾರಿಕೆ ಪೂರಕವೋ ಮಾರಕವೋ ಎಂಬುದು ಅಂತಿಮವಾಗದ ಉತ್ತರವಾಗಿದೆ. ವಿಷಯದ ಬೆಳವಣಿಗೆ. ಇಂದು ಗಣಿಗಾರಿಕೆ ಒಂದು ಉದ್ಯಮವಾಗಿ ಬೆಳೆದು ನಿಂತಿದೆ. ಮಾನವ ತನ್ನ ಅವಶ್ಯಕತೆಗಿಂತಲೂ ಅತಿಯಾಗಿ ಲಾಭದ ಆಸೆಯಿಂದ ಭೂಮಿಯನ್ನು ಅಗೆದು ಸಂಪನ್ಮೂಲಗಳನ್ನು ಹೊರತೆಗೆಯುತ್ತಿದ್ದಾನೆ. ಇದರಿಂದ ಭೂಮಿ ದಿನದಿಂದ ದಿನಕ್ಕೆ ತನ್ನ ಸತ್ವವನ್ನು ಕಳೆದುಕೊಳ್ಳುತ್ತಿದೆ. ಭೂಮಿಯ ಆಳದಲ್ಲಿ ಅಡಗಿರುವ ಖನಿಜಗಳಾದ ಮ್ಯಾಂಗನೀಸ್, ಚಿನ್ನ, ಬೆಳ್ಳಿ, ತವರ, ತಾಮ್ರ ಮೊದಲಾದವುಗಳನ್ನು ನಾಗರಿಕ ಸಮಾಜದ ಅಭಿವೃದ್ಧಿಯ ಹೆಸರಿನಲ್ಲಿ ತೆಗೆಯುತ್ತಿದ್ದಾನೆ. ಶಿಲೆಗಳ ರೂಪದಲ್ಲಿ ಸಿಗುತ್ತಿರುವ ಗ್ರಾನೈಟ್, ಅಮೃತಶಿಲೆ ಮೊದಲಾದವುಗಳನ್ನು ಅಗೆಯುತ್ತಾ ಭೂಮಿಯ ಒಡಲನ್ನೇ ಬರಿದು ಮಾಡುತ್ತಿದ್ದಾನೆ. ನದಿ ತೀರದಲ್ಲಿ ಸಿಗುವ ಮರಳು ಹಾಗೂ ಬೆಟ್ಟಗುಡ್ಡಗಳಲ್ಲಿ ದೊರೆಯುವ ಶಿಲೆಗಳನ್ನು ವ್ಯಾಪಾರದ ಉದ್ದೇಶದಿಂದ ಬರಿದು ಮಾಡುತ್ತಿದ್ದಾನೆ. ಹಗಲು ಇರುಳೆಂಬ ಲೆಕ್ಕವಿಲ್ಲದೆ ನಿರಂತರವಾಗಿ ಲೂಟಿಯಾಗುತ್ತಿರುವ ಈ ನೈಸರ್ಗಿಕ ಸಂಪತ್ತಿನಿಂದ ಇಂದು ಪರಿಸರ ನಾಶವಾಗುವುದರ ಜೊತೆಗೆ ಭೂಮಿಯ ಆಯಸ್ಸು ಕೂಡ ಕ್ಷೀಣಿಸುತ್ತಿದೆ. ಇದರ ಪರಿಣಾಮ ಅರಣ್ಯ, ಬೆಟ್ಟಗುಡ್ಡ ನಾಶವಾಗುವುದರ ಜೊತೆಗೆ ಅಂತರ್ಜಲವು ಕುಸಿಯುತ್ತಿದೆ. ಇದು ಹೀಗೆ ಮುಂದುವರಿದರೆ ನಮ್ಮೆಲ್ಲರ ಜೀವಕ್ಕೆ ಅಪಾಯ ಒದಗುವುದರಲ್ಲಿ ಯಾವ ಸಂಶಯವೂ ಇಲ್ಲ. ನಮ್ಮ ಪೂರ್ವಿಕರು ನಮಗೆ ನೀಡಿದ ಈ ನೈಸರ್ಗಿಕ ಸಂಪತ್ತನ್ನು ನಾವು ನಮ್ಮ ಮುಂದಿನ ಪೀಳಿಗೆಗೆ ಉಳಿಸಿ ಬೆಳೆಸಿಕೊಂಡು ಹೋಗಬೇಕಾಗಿದೆ. ಹಾಗಾದರೆ ಈ ಗಣಿಗಾರಿಕೆಯನ್ನು ಸಂಪೂರ್ಣವಾಗಿ ನಿಲ್ಲಿಸುವುದು ಸರಿಯೇ ಎಂಬ ಪ್ರಶ್ನೆ ಎಲ್ಲರನ್ನೂ ಕಾಡಬಹುದು. ಏಕೆಂದರೆ ನಮ್ಮ ಪೂರ್ವಿಕರು ನಮಗೆ ಬಿಟ್ಟು ಹೋಗಿರುವುದನ್ನು ನಾವು ನಮ್ಮ ಮುಂದಿನವರಿಗೆ ನೀಡಬೇಕಾದುದು ನಮ್ಮ ಕರ್ತವ್ಯವಾಗಿದೆ. ಹಾಗಾದರೆ ಇದಕ್ಕೆಲ್ಲಿದೆ ಪರಿಹಾರ?
ಉಪಸಂಹಾರ: ನಾವು ಜೀವಿಸುತ್ತಿರುವ ಜೀವನ ಶೈಲಿಯಲ್ಲಿ ಇವೆಲ್ಲವುಗಳ ಬಳಕೆ ಅನಿವಾರ್ಯ. ಆದರೆ ನಾವು ಅವುಗಳನ್ನು ಎಚ್ಚರಿಕೆಯಿಂದ ಬಳಸಬೇಕು. ಇದಕ್ಕೆ ಪರ್ಯಾಯವಾದವುಗಳನ್ನು ಕಂಡುಕೊಳ್ಳಬೇಕು. ಹೆಚ್ಚು ಹೆಚ್ಚು ಮರಗಿಡಗಳನ್ನು ಬೆಳೆಸುವ ಮೂಲಕ ಪರಿಸರ ಸಮತೋಲನ ಕಾಪಾಡಬೇಕು. ಗಣಿಗಾರಿಕೆಯನ್ನು ನಿಯಮ ಹಾಗೂ ಕಾನೂನುಬದ್ಧವಾಗಿ ಬಳಸುವ ಮೂಲಕ ನಮ್ಮ ಬದುಕನ್ನು ಸುಂದರವಾಗಿ ರೂಪಿಸಿಕೊಳ್ಳಬೇಕು. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.